ಬದುಕಿರೋ ತನಕ ಬೆಂಗಳೂರು ಭೂಗತ ಲೋಕಕ್ಕೆ ಜಯರಾಜನೇ ಅನಭಿಷಕ್ತ ದೊರೆಯಾಗಿದ್ದ ಅನ್ನೋ ಮಾತನ್ನ ಆತನ ಶತ್ರುಗಳು ಕೂಡ ಒಪ್ಕೋತಾರೆ. ತಿಗಳರಪೇಟೆಯ ಗರಡಿ ಮನೆಯೊಂದರಲ್ಲಿ ತಾಲೀಮು ಮಾಡ್ತಾ ಮಾಡ್ತಾನೆ ಬೆಳೆದು ನಿಂತ ದೈತ್ಯ ದೇಹಿ ಆತ. ಸಣ್ಣ ಪುಟ್ಟ ದರೋಡೆ ಮಾಡಿಕೊಂಡಿದ್ದವನು ವಿಧಾನಸೌಧದ ಮೂರನೇ ಮಹಡಿಯ ಮುಖ್ಯಮಂತ್ರಿಯ ಚೇಂಬರ್ನೊಳಕ್ಕೆ ಎಂಟ್ರಿ ಪಡೆದದ್ದೇ ಒಂದು ರೋಮಾಂಚಕ ಕತೆ.
Jayaraj alias MP Jayaraj. ಒಂದು ಅಲಿಯಾಸ್ ಹೆಸರು ಕೂಡ ಇಲ್ಲದ ಈ ಭೂಗತ ದೊರೆ ಸಿಡಿಲಿನಂತೆ ಬದುಕಿ ಸಿಡಿಲಿನಂತೆ ಮುಗಿದು ಹೋದವನು. ಇವನ ರೆಫರೆನ್ಸ್ ಇಲ್ಲದೆ ಬೆಂಗಳೂರು ಅಂಡರ್ವರ್ಲ್ಡ್ನ ಇತಿಹಾಸ ಪೂರ್ತಿಯಾಗೋದೇ ಇಲ್ಲ.
ಅವೆಲ್ಲ ಜೋಶು, ಜಿದ್ದ ಜಿದ್ದಿ ಫೈಟ್ ಮಾಡೋದು, ಎಲ್ಲ ಒಬ್ರಿಗೊಂದು ಆಳುಗಳು ಜೋರಾಗಿರೋದು, ಫೈಟರ್ಸ್ಗಳು, ಡಿಚ್ಚಿ ಫೈಟಿಂಗು, ಸ್ಪೆಂಚ್ ಹೊಡೆಯೋದು, ಈ ಥರ ಫೈಟಿಂಗ್ ಅಂದರೆ ಖುಷಿ ರೌಡಿಸಮ್ ಇರೋದು.
ಇವತ್ತಿನ ದಿವಸ ಥರದಲ್ಲ.
ಇವತ್ತಿನ ಸುದ್ದಿ ಜಯರಾಜನು ತುಂಬ ದೊಡ್ಡ ಫೈಟರ್ ಅವರು, ಪೈಲ್ವಾನು, ಸಖತ್ ಕಸರತ್ತು ಮಾಡಿ ಬಂದಿರೋ ಫೀಲ್ಡ್ನಲ್ಲಿ. ಆ ಥರ ಕರ್ನಾಟಕ ಇತಿಹಾಸದಲ್ಲಿ ಆ ಥರ ರೌಡಿನ ಯಾರು ಮುಂದಕ್ಕೆ ಬರೋಕ್ಕಾಗಲ್ಲ, ಯಾವ ಥರ ಜಯರಾಜ್ ಥರ ಬರೋಕ್ಕಾಗಲ್ಲ. ಅಷ್ಟು ಶಕ್ತಿಶಾಲಿ, ಅಷ್ಟು ಬುದ್ಧಿವಂತ.
ಜಯರಾಜನನ್ನ ತುಂಬಾ ಹತ್ತಿರದಿಂದ ನೋಡಿ ಬಲ್ಲ ಅಂಡರ್ವರ್ಲ್ಡ್ನವರ ಪೈಕಿ ಬಚ್ಚನ್ ಕೂಡ ಒಬ್ಬರು. ಆತನ ಕದರು ಹೆಂಗಿತ್ತು ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ಇನ್ನೂ ಹಲವರು ಸಿಗ್ತಾರೆ. ಜಯರಾಜನೊಂದಿಗೆ ಖುದ್ದಾಗಿ ಮಚ್ಚು ಹಿಡಿದು ನಿಂತು ನಡುಬೀದಿಯಲ್ಲಿ ಬಡಿದಾಡಿದ ತಿಗಳರಪೇಟೆ ಗೋಪಿ ಇನ್ನೂ ತನಕ ಗಟ್ಟಿ ಮುಟ್ಟಾಗಿದ್ದಾರೆ. ಆದ್ರೆ ಯಾರನ್ನ ಮಾತನಾಡಿಸಿದ್ರೂ ಆ ಡಾನ್ನ ತಾಕತ್ತಿನ ಬಗ್ಗೆ ಕೇವಲವಾಗಿ ಮಾತನಾಡೋರಿಲ್ಲ.
ಆದರೆ ಅವನ ಇತಿಹಾಸನ ಕ್ರಿಯೇಟ್ ಮಾಡಿಬಿಟ್ಟದು. ನೀವು ಎಲ್ಲರೂ ತಿಳ್ಕೊಂಡಿರೋಂಗೆ ಇವತ್ತು ಮುತ್ತಪ್ಪರ ಇವತ್ತು ಸಾವಿರಾರು ಕೋಟಿಗಳಿಗಿರ್ಬೋದು, ಆದರೆ ಅವನ ಹೆಸರು ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂದರೆ ನನಗೆ ಬಂದಿರೋ ಒಂದು ಜಿನೈನ್ ಇನ್ಫಾರ್ಮೇಷನ್ ಪ್ರಕಾರವಾಗಿ ಸುಪ್ರೀಂ ಕೋರ್ಟ್ ಜಡ್ಜಿಗಳು ಇವನ ಮನೆಗೆ ಬಂದು ಊಟ ಮಾಡಿದ್ದಾರೆ ಅಂದರೆ, ಊಟ ಡಿನ್ನರ್ ಅರೇಂಜ್ ಮಾಡಿದ್ದಾನೆ ಅಂದರೆ ನಂಬ್ತೀರಾ ನೀವು? ಇವನು ಜೈಲಿಂದ ಬಂದ ಮೇಲೆ, ನನ್ನ ಕೇಸ್ನಲ್ಲಿ ಕನ್ವಿಕ್ಟ್ ಆಗಿ ಬಂದ ಮೇಲೆ ಪೊಲೀಸ್ಗೆ ಇನ್ಫಾರ್ಮೇಷನ್ ಇಲ್ದಿರ ಅವನು ಯಾವ ಮಟ್ಟಕ್ಕೆ ಮೂವ್ ಮಾಡಿರ್ಬೇಕು ನೀವು ಯೋಚನೆ ಮಾಡಿ. ಸುಪ್ರೀಂ ಕೋರ್ಟ್ ಜಡ್ಜಸ್ಸು ಬೆಂಗಳೂರಿಗೆ ಯಾವುದೋ ಒಂದು ಫಂಕ್ಷನ್ಗೆ ಬಂದಿದ್ದಾರೆ, ಇಲ್ಲಿ ಯಾವುದೋ ಫಂಕ್ಷನ್ಗೆ ಬಂದಿದ್ದಾರೆ. ಅವ್ರ ಫಂಕ್ಷನ್ಗೆ ಬಂದಾಗ ಅವ್ರಿಗೆ ಎಷ್ಟು ಎಸ್ಕಾರ್ಟ್ ಇರುತ್ತೆ ಸುಪ್ರೀಂ ಕೋರ್ಟ್ ಜಡ್ಜಸ್ಗೆ. ಅವ್ರು ಬಂದು ಇವನ್ ಮನೆಯೊಳಗೆ ಡಿನ್ನರ್ ಅಟೆಂಡ್ ಮಾಡಿದ್ದಾರೆ ಅಂದರೆ ಇವನು ಇದನ್ನು ಥಿಂಕ್ ಮಾಡಿ. ಅರಸು ಒಬ್ಬರೇ ಅಲ್ಲ, ಇವನು ಜೈಲಿಂದ ಬಂದ ಮೇಲೆ ಗುಂಡೂರಾವಿಂದ ಹಿಡ್ಕೊಂಡು, ಜಿಗಜಿಣಗಿಯಿಂದ ಹಿಡ್ಕೊಂಡು, ರಘುಪತಿಯಿಂದ ಹಿಡ್ಕೊಂಡು, ಜೀವರಾಜ ಎಷ್ಟು ಜನ ಮಿನಿಸ್ಟ್ರುಗಳು ಇವನ್ ಮನೆ ಸುತ್ತಿದ್ದಾರೆ ಗೊತ್ತಾ? ಆ ಹೆಸರು ಯಾರು ಮಾಡೋದಕ್ಕಾಗೋದಿಲ್ಲ. ಇವತ್ತು ಅವನು ಸತ್ತೋಗಿರ್ಬೋದು, ಆದರೆ ಕಷ್ಟ ಇದೆ.
1944ರಲ್ಲಿ ತಿಗಳರಪೇಟೆಯ ಪುಟ್ಟಸ್ವಾಮಪ್ಪನವರ ಎರಡನೇ ಹೆಂಡತಿ ಪುಟ್ಟ ತಾಯಮ್ಮಳ ಮೊದಲನೇ ಮಗನಾಗಿ ಹುಟ್ಟಿದ ಜಯರಾಜ್ ಹುಲಿಯ ತುಪ್ಪ ತಿಂದು ಬೆಳೆದ ಅಂತ ಈತನ ಮನೆ ಮಂದಿ ಇವತ್ತಿಗೂ ನಂಬ್ತಾರೆ.
ಎಲ್ ಶೆಟ್ರು ಅಂತ ಅವ್ರು ಚೇರ್ಮನ್ ಆಗಿದ್ರು. ಆಗೆಲ್ಲ ಸ್ವಲ್ಪ ಈ ಹುಲಿಗಳು, ಆನೆಗಳು ಇದೆಲ್ಲ ಅಲ್ಲಿ ಬೇಟೆಗಳಾಡೋರು ಮಾಡೋರು. ನಮ್ಮ ಅಣ್ಣನಿಗೆ ಚಿಕ್ಕದ್ರಲ್ಲಿ ನಮ್ಮ ತಾಯಿ ಈ ಬೆಳಗ್ಗೆ ಹೊತ್ತು ತುಪ್ಪ ತಿನ್ನಿಸ್ತಾರೆ. ಈಗಲೂ ನಮ್ಮ ಮನೆಗಳಲ್ಲೆಲ್ಲ ತುಪ್ಪ ತಿನ್ನಿಸ್ತೀವಿ ಹುಟ್ಟಿದ ಮಕ್ಕಳಿಗೆ. ಆಗ ಅವ್ರೇನು ಮಾಡಿದ್ರು, ಅಲ್ಲಿಂದ ಹುಲಿ ತುಪ್ಪ ತಂದ್ಕೊಟ್ಟಿದ್ರು, ಹುಲಿ ತುಪ್ಪ ತಂದ್ಕೊಟ್ಟಿದ್ರು. ಅದನ್ನ ನಮ್ಮ ತಾಯಿ ಏನು ಮಾಡೋರು, ಹುಲಿ ತುಪ್ಪ ಹಾಕಿ ಬೆಳೆಸಿರೋದು ನಮ್ಮ ಅಣ್ಣನ. ಅದು ಹುಲಿ ಥರ ಅವರು, ಆ ಥರ ಧೈರ್ಯ ಅವ್ರಿಗೆ. ಆ ಥರ ಅದು ಇಲ್ಲ ಅಂದರೆ ಬೇರೆ ಯಾರಿಗೂ ಆ ಥರ ಧೈರ್ಯ ಶಕ್ತಿ ಬರೋದಿಲ್ಲ. ನಮ್ಮ ಅಣ್ಣ ಚಿಕ್ಕದ್ರಲ್ಲೇ ಹುಲಿ ತುಪ್ಪ ತಿಂದು ಬೆಳೆದಂಥ ವ್ಯಕ್ತಿ.
ಹುಲಿ ತುಪ್ಪ ತಿಂದು ಬೆಳೆದವನು ಹಿಂಗಾದ ಅಂದಮೇಲೆ ಹೆಗ್ಗಡದೇವನ ಕೋಟೆಯಲ್ಲಿ ಬಾಣಂತಿ ಹುಲಿಯ ಹಾಲು ಕರೆದುಕೊಂಡು ಬಂದು ಹೆಪ್ಪು ಹಾಕಿ ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಕೊಂಡು ಬಂದ ಆ ಚೇರ್ಮನ್ರು ಅದೆಂಗಿದ್ರೋ ದೇವರಿಗೇ ಗೊತ್ತು. ಅದಿರ್ಲಿ, ಒಟ್ನಲ್ಲಿ ಜಯರಾಜ್ ಇಷ್ಟು ದೊಡ್ಡ ಡಾನ್ ಆಗಿ ಬೆಳೀತಾನೆ ಅಂತ ಆವತ್ತಿಗೆ ಈ ತಿಗಳರಪೇಟೆಯಲ್ಲಿ ಯಾರೂ ಅಂದುಕೊಂಡಿರ್ಲಿಲ್ಲ. ನೀವು KR market ಕಡೆಯಿಂದ ಕಾರ್ಪೊರೇಷನ್ ದಿಕ್ಕಿಗೆ ಹೊರಟ್ರೆ ಇನ್ನೇನು ಟೌನ್ ಹಾಲ್ ಬಂತು ಅನ್ನೋವಾಗ ಸಡನ್ ಆಗಿ ಆ ರಸ್ತೆ ಒನ್ ವೇ ಆಗಿ ಲೆಫ್ಟ್ ಟರ್ನ್ ತಗೋಬೇಕಾಗುತ್ತೆ ನೋಡಿ. ಅಲ್ಲಿ SP road ದಾಟಿಕೊಂಡು ಮುಂದೆ ಹೋಗಿ ರೈಟಿಗೆ ತಿರುಗಿದ್ರೆ ಕಾರ್ಪೊರೇಷನ್ ಕಡೆ ಹೋಗಬಹುದು. ಅಲ್ಲಿ ರೈಟಿಗೆ ಹೋಗದೆ ಲೆಫ್ಟಿಗೆ ತಿರುಗಿದ್ರೆ ಸಿಗೋದೇ ತಿಗಳರಪೇಟೆ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ದೊಡ್ಡವನಾದವನು ಡಾನ್ ಜಯರಾಜ್. HAL ನೌಕರಿ ಮಾಡ್ತಿದ್ದ ಈತನ ತಂದೆ ಪುಟ್ಟಸ್ವಾಮಪ್ಪ ಮಟ್ಕ ಕೂಡ ಬರೀತಿದ್ರು.
ಮತ್ತು ನಮ್ಮ ತಂದೆ ಆಡಿಸ್ತಾರೆ ಪೊಲೀಸ್ನವ್ರ ದುಡ್ಡು. ನಮ್ಮ ತಂದೆ ಅವಾಗ ಏನು ಮಾಡೋರು, ಪ್ಯಾಂಟು ಶರ್ಟು ಹಾಕ್ಕೊಳ್ಳೋರಲ್ಲ, ಬಂದಮೇಲೆ ಶಾಲು ಒಂದು ಹಾಕ್ಕೊಂಡು ದುಡ್ಡು ಹಿಂಗೆ ಇಟ್ಕೊಂಡು ಬಂದವ್ರಿಗೆಲ್ಲ ದುಡ್ಡುಗಳು ಕೊಡೋರು. ಆವಾಗೆಲ್ಲ 1 ರೂಪಾಯಿ 2 ರೂಪಾಯಿ ಆ ಥರ ದುಡ್ಡುಗಳು ಕೊಡೋರು ನಮ್ಮ ತಂದೆ. ನಾವು ಇದು ಪೊಲೀಸ್ನವರೆಲ್ಲ ದುಡ್ಡು ಇಸ್ಕೋತಾರಲ್ಲ ನಮ್ಮ ತಂದೆ ಹತ್ರ. ನಮ್ಮ ತಂದೆ ಏಯ್ ರೇಗೋರು ಒಂದೊಂದ್ಸರಿ, ಏಯ್ ಕೊಡ್ಲಿಲ್ಲೇನಯ್ಯ ನಿನ್ಗೆ ಅವಾಗಲೇ ಹೋಗಯ್ಯ ಅಂತ ಅನ್ನೋರು. ಅಣ್ಣ ಇಲ್ಲ ಅಣ್ಣ ಈ ಥರ ನಮ್ಮ ತಂದೆ ಅಣ್ಣ ಅಣ್ಣ ಪೊಲೀಸ್. ನಮ್ಗೆ ಅವಾಗ್ಲಿಂದಾನು ಪೊಲೀಸ್ನವರು ಅಂದರೆ ಭಯ ಇಲ್ಲ.
ಬೆಂಗಳೂರಿನ ಭವಿಷ್ಯದ ಡಾನ್ ಚಿಕ್ಕಂದಿನಿಂದಲೂ ಜೊಲ್ಲು ಬುರ್ಕ ಪೊಲೀಸರನ್ನ ನೋಡ್ಕೊಂಡೇ ಬೆಳೆದ. ಮಟ್ಕ ಆಡಿಸ್ತಿದ್ದ ಈತನ ತಂದೆ ಕೊಡೋ ಮಾಮೂಲಿಗೆ ಪೊಲೀಸರು ಹಲ್ಲು ಗಿಂಜಿಕೊಂಡು ನಿಲ್ತಿದ್ರು. ಇಂಥ ಪರಿಸರದಲ್ಲಿ ಬೆಳೆದ ಜಯರಾಜ್ನ ತಲೆಗೆ ಓದು ಹತ್ತಲೇ ಇಲ್ಲ.
ನಮ್ಮಣ್ಣ ಚೆನ್ನಾಗೇ ಓದ್ತಾ ಇದ್ರು. ಅವರು ಓದಿದ್ದೆಲ್ಲ ಯುನೈಟೆಡ್ ಮಿಷನ್ ಸ್ಕೂಲಲ್ಲಿ, ಬೆಂಗಳೂರಲ್ಲಿ ಕಾರ್ಪೊರೇಷನ್ ಹಿಂಭಾಗದಲ್ಲಿ ಎದುರುಗಡೆ ಇದೆಯಲ್ಲ, ಈಗ ಯೂನಿಟಿ ಬಿಲ್ಡಿಂಗ್ ಅಂತ ಹೇಳ್ತಾರೆ ನೋಡಿ, ಅಲ್ಲಿ ಮೊದಲು ಯುನೈಟೆಡ್ ಮಿಷನ್ ಸ್ಕೂಲ್ ಅಂತಿತ್ತು, ಅಲ್ಲಿ ಓದಿದ್ದು. ನಾವೆಲ್ಲ ಎದುರುಗಡೆ ಕ್ರಿಶ್ಚಿಯನ್ ಸ್ಕೂಲಲ್ಲಿ, ಮಿತ್ರಾಲಯ ಸ್ಕೂಲಲ್ಲಿ ಓದಿದ್ದು. ನಮ್ಮಣ್ಣ ಯುನೈಟೆಡ್ ಮಿಷನ್ ಸ್ಕೂಲಲ್ಲಿ ಓದಿದ್ದು. ಅವರು ಸೆವೆಂತ್ವರೆಗೂ ಓದ್ತಾ ಇದ್ರು. ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಂಗೆ ಏನಾಯಿತು, ಆಗೆಲ್ಲ ಕೆಲಸ ಕಡಿಮೆ ಇದ್ರೂ ಕೆಲ್ಸಕ್ಕೆ ಹೋಗ್ತಾ ಸೇರಿಸ್ಕೊಂಬಿಡೋರು. ಓದಿದ್ದು ಕಡಿಮೆ ಇದ್ರು ಕೆಲ್ಸಕ್ಕೆ ಸೇರಿಸ್ಕೊಂಬಿಡೋರಲ್ಲ. 7ನೇ ಕ್ಲಾಸ್ ಓದ್ತಾ ಇದ್ದಂಗೆನೆ ಬಿಟ್ಬಿಟ್ಟು ಕೆಲ್ಸಕ್ಕೆ ಸೇರಿಸಿದ್ರು ನಮ್ಮ ತಂದೆ. HAL ಕೆಲ್ಸಕ್ಕೆ ಸೇರಿಸಿದ್ರು. ನಮ್ಮ ತಂದೆ ಅಲ್ಲೇ ಕೆಲಸದಲ್ಲಿ ಇದ್ದಿದ್ರಿಂದ ಅವ್ರನ್ನೂ ಕೆಲ್ಸಕ್ಕೆ ಸೇರಿಸ್ಬಿಟ್ರು.
ಒಂದು ವರ್ಷ ಬೇಡ, 1.5 ವರ್ಷ HALನಲ್ಲಿ ನೌಕರಿ ಮಾಡಿರಬಹುದು ಜಯರಾಜ್. ಅದೇ ಟೈಮಿಗೆ ಇವನಿಗೆ ಗರಡಿ ಮನೆಯಲ್ಲಿ ತಾಲೀಮು ಮಾಡಿ ಮೈ ಹುರಿಗೊಳಿಸಿಕೊಳ್ಳುವ ಹುಚ್ಚು ಹತ್ತಿಬಿಟ್ಟಿತು. ನೋಡೋದಕ್ ಬೇರೆ ದೊಡ್ಡ ಆಳು, ಕಲ್ಲು ಬಂಡೆಯಂತೆ ನಿಂತು ಸುಮ್ಮನೆ ಗುಟ್ರು ಹಾಕಿದ್ರೆ ಎದುರಿಗೆ ನಿಂತವರ ಕಾಲು ಥರ ಥರ ನಡುಗುತ್ತಿದ್ವು. ಅದು ಗೊತ್ತಾದ ನಂತರ ಈತ ದಾರಿ ಬಿಟ್ಟು ಬಿಟ್ಟ. ತಂಗಿ ಹೇಮಾವತಿಯ ಮದುವೆಗೆ ಅಂತ ರಜೆ ಹಾಕಿದವನು ಮತ್ತೆ HAL ಕಡೆ ಹೋಗ್ಲೇ ಇಲ್ಲ. ಏರಿಯಾದಲ್ಲಿ ಸಣ್ಣ ಪುಟ್ಟ ಗಲಾಟೆ ಪಲಾಟೆ ಮಾಡಿಕೊಂಡು ಇದ್ದ. ಆದ್ರೆ ಒಂದು ಸಲ ಅದ್ಯಾವುದೋ ಹುಡುಗಿ ವಿಷಯಕ್ಕೆ ಈತನಿಂದ ಸಹಾಯ ಬೇಕು ಅಂತ ಅವರೊಬ್ರು ಹೇಳಿ ಕಳುಹಿಸಿದ್ರು. ಡಾಕ್ಟರ್ ನಟರಾಜ್ ಅಂತ ಇವರು ಮಾಜಿ ಮುಖ್ಯಮಂತ್ರಿ ದೇವರಾಜ್ ಅರಸೂರ ಮಗಳು ನಾಗರತ್ನಾರ ಗಂಡ. ಅವತ್ತಿಗಿನ್ನೂ ಮುಖ್ಯಮಂತ್ರಿಯಾಗಿದ್ದ ದೇವರಾಜ್ ಅರಸೂರ ಖಾಸ ಅಳಿಯ ನಟರಾಜನೇ ಹೇಳಿ ಕಳಿಸಿದಾಗ ತಕ್ಷಣ ಹೋಗಿ ಹೇಳಿದ ಕೆಲಸ ಮಾಡಿಕೊಟ್ಟ ಜಯರಾಜ್ ಅವರಿಗೆ ಏಕಾಏಕಿ ಆತ್ಮೀಯನಾಗಿ ಬಿಟ್ಟ. ಅಷ್ಟೇ ಆಗಿದ್ರೆ ಆ ಮಾತು ಬೇರೆ. ಮುಂದೆ ಕೆಲವೇ ದಿನಗಳಲ್ಲಿ ಸ್ವತಃ ಮುಖ್ಯಮಂತ್ರಿಯೇ ಜಯರಾಜನ್ನ ಕರೆಸ್ಕೊಂಡು ಮಾತಾಡಿದ್ರು.
ತಿಗಳರಪೇಟೆ ಅನ್ನೋ ಸಣ್ಣ ಏರಿಯಾದ ಅಣ್ಣಯ್ಯಪ್ಪ ಗರಡಿಯಲ್ಲಿ ತಾಲೀಮು ಮಾಡಿಕೊಂಡಿದ್ದ ಪೈಲ್ವಾನ್ ಜಯರಾಜನನ್ನ ಕರೆಸಿಕೊಳ್ಳೋ ದರ್ದು ಆವತ್ತಿನ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರಿಗೆ ಅದ್ಯಾಕೆ ಬಂತೋ ಅನ್ನೋ ಆಶ್ಚರ್ಯ ನಿಮಗೂ ಆಗಿರಬಹುದು. ಅದ್ಯಾಕೆ ಅನ್ನೋದ್ರ ಬಗ್ಗೆ ಜಯರಾಜನ ಜಾನಿ ದುಶ್ಮನ್ ತಿಗಳರಪೇಟೆ ಗೋಪಿ ಹೇಳ್ತಾರೆ. ಅದು ದೇವೇಗೌಡರಿಗೆ ಸಂಬಂಧಪಟ್ಟ ವಿಷಯ. ಒಂದು ಸಣ್ಣ ಬ್ರೇಕ್ನ ನಂತರ ಅದರ ಬಗ್ಗೆ ಹೇಳ್ತೀನಿ.
ಜಯರಾಜ್ ಬಂದು ದೇವೇಗೌಡರನ್ನ ಕಾರ್ನಲ್ಲಿ ಅಟ್ಯಾಕ್ ಮಾಡಬೇಕಾದ್ರೆ ಸ್ಯಾಂಕಿ ರೋಡ್ನಲ್ಲಿ ಕಾರ್ ಅಟ್ಯಾಕ್ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಅಟ್ಯಾಕ್ ಮಾಡಿದ್ದಾರೆ ಅಂದರೆ ಬರೀ ಕಾರ್ಗೆ ಮಚ್ಚುಗಳನ್ನೆಲ್ಲ ಹೊಡೆದಿದ್ದಾರೆ ಅಂತ ಕಾಣುತ್ತೆ. ಕೊನೆಗೆ ಅವರು ನೆಕ್ಸ್ಟ್ ಡೇ ಓಪನ್ ಅಸೆಂಬ್ಲಿ ಒಳಗೆ ನನಗೂ ನನ್ನ ಹೆಂಡತಿ ಮಕ್ಕಳಿಗೂ ಪ್ರಾಣ ಭಿಕ್ಷೆ ಕೊಡಬೇಕು ಅಂತ ಕೇಳ್ಕೊಂಡ್ಬಿಟ್ರು ಇದೇ ದೇವೇಗೌಡರು.
ದೇವರಾಜ್ ಅರಸು ಅವರ ಖಾಸ ಅಳಿಯ ಡಾಕ್ಟರ್ ನಟರಾಜ್ಗಾಗಿ ಒಂದು ತೀರಾ ಪರ್ಸನಲ್ ವಿಷಯ ಮಾಡಿಕೊಟ್ಟ ನಂತರ ತಿಗಳರಪೇಟೆಯಲ್ಲಿ ಜಯರಾಜನ ಕದರು ಬೆಳೆದಿತ್ತು. ಹೀಗಿದ್ದಾಗಲೇ ಅದೊಂದಿನ ನಟರಾಜ್ ಆತನನ್ನ ಅರ್ಜೆಂಟಾಗಿ ಬಾ ಅಂತ ಕರೆಸ್ಕೊಂಡ್ರು. ಅವರು ಜಯರಾಜನ್ನ ಕರೆದೊಯ್ದು ನಿಲ್ಲಿಸಿದ್ದು ತಮ್ಮ ಮಾವ ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರ ಎದುರಿಗೆ. ಆಗ ದೇವರಾಜ್ ಅರಸು ಜಯರಾಜ್ಗೆ ಒಂದು ಇಂಪಾರ್ಟೆಂಟ್ ಕೆಲಸ ಹೇಳಿದರು. ಹುಟ್ಟ ಹುಂಬ ಜಯರಾಜನಿಗೆ ಅದೇನು ದೊಡ್ಡ ಕೆಲಸ ಅನ್ನಿಸ್ಲೇ ಇಲ್ಲ.
ಆ ಕಾಲಕ್ಕೆ ದೇವೇಗೌಡ ಅವರು ಭಾಳ ಪವರ್ಫುಲ್ ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದರು. ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿರಬೇಕಾದ್ರೆ ಅವ್ರದ್ದು ಕಾಟ ಅರಸು ಕೈನಲ್ಲಿ ತಡೆಯೋಕೆ ಆಗ್ತಾ ಇರಲಿಲ್ಲ. ಅದರಿಂದ ಅವ್ರನ್ನ ಮಟ್ಟ ಹಾಕೋದಕ್ಕೆ ನಟರಾಜ್ ಮುಖಾಂತರ ಇವ್ರನ್ನ ಇದೇ ಜಯರಾಜ್ನ ಬಿಟ್ಟಿದ್ರು. ಜಯರಾಜ್ ಬಂದು ದೇವೇಗೌಡರನ್ನ ಕಾರ್ನಲ್ಲಿ ಅಟ್ಯಾಕ್ ಮಾಡಬೇಕಾದ್ರೆ ಸ್ಯಾಂಕಿ ರೋಡ್ನಲ್ಲಿ ಕಾರ್ ಅಟ್ಯಾಕ್ ಮಾಡಿದ್ದಾರೆ. ಯಾವ ಮಟ್ಟಕ್ಕೆ ಅಟ್ಯಾಕ್ ಮಾಡಿದ್ದಾರೆ ಅಂದರೆ ಬರೀ ಕಾರ್ಗೆ ಮಚ್ಚುಗಳನ್ನೆಲ್ಲ ಹೊಡೆದಿದ್ದಾರೆ ಅಂತ ಕಾಣುತ್ತೆ. ಕೊನೆಗೆ ಅವರು ನೆಕ್ಸ್ಟ್ ಡೇ ಓಪನ್ ಅಸೆಂಬ್ಲಿ ಒಳಗೆ ನನಗೂ ನನ್ನ ಹೆಂಡತಿ ಮಕ್ಕಳಿಗೂ ಪ್ರಾಣ ಭಿಕ್ಷೆ ಕೊಡಬೇಕು ಅಂತ ಕೇಳ್ಕೊಂಡ್ಬಿಟ್ರು ಇದೇ ದೇವೇಗೌಡರು.
ಇದನ್ನ ನಂಬಬೇಕೋ ಬಿಡಬೇಕೋ ನೀವೇ ಹೇಳಿ. ಅವತ್ತಿಗಿನ್ನೂ ವಿರೋಧ ಪಕ್ಷದ ನಾಯಕರಾಗಿದ್ದ ಮಾಜಿ ಪ್ರಧಾನಿ ದೇವೇಗೌಡರು ವಿಧಾನಸಭೆ ಅಧಿವೇಶನದಲ್ಲಿ ತಮ್ಮ ವಿರುದ್ಧ ತುಂಬಾ ಮಾತಾಡ್ತಾರೆ ಅನ್ನೋದಕ್ಕೆ ಸಿಟ್ಟಿಗೆದ್ದ ಮುಖ್ಯಮಂತ್ರಿ ದೇವರಾಜ ಅರಸು ಇದೇ ಜಯರಾಜನ್ನ ಮುಂದೆ ಬಿಟ್ಟು ಅವರಿಗೆ ಜೀವ ಬೆದರಿಕೆ ಹಾಕಿಸಿದ್ರಂತೆ. ನಂತರವೇ ಅರಸು ಜಯರಾಜ್ ಆತ್ಮೀಯರಾದ್ರಂತೆ. ಈ ಜೀವ ಬೆದರಿಕೆ ಕಥೆಯ ಸತ್ಯಾಸತ್ಯತೆಯ ಬಗ್ಗೆ ಗೊತ್ತಿಲ್ಲ. ಆದ್ರೆ ಅರಸು ಮತ್ತು ಜಯರಾಜ್ ಆತ್ಮೀಯತೆ ಬಗ್ಗೆ ದಂತಕಥೆಗಳಿವೆ.
ಇವತ್ತಿನ ದಿವಸ ಚೀಫ್ ಮಿನಿಸ್ಟ್ರು ಜೊತೆನಲ್ಲಿ ವಾಕ್ ಮಾಡ್ತಾ ಇರೋಂಥವ್ರು ಯಾರು ಇಲ್ಲ. ಅವ್ರ ರೌಡಿಗಳನ್ನ ಅವ್ರು ಕರ್ಕೊಂಡು ವಾಕ್ ಮಾಡಲ್ಲ. ಆಗಿನ ಕಾಲದಲ್ಲೇನೆ ದೇವರಾಜ ಅರಸು ಅವರು ಜೊತೆನಲ್ಲಿ ವಾಕು ಲಾಲ್ಬಾಗ್ಗೆ ವಾಕ್ ಕರ್ಕೊಂಡು ಹೋಗ್ತಾ ಇದ್ದಂಥ ವ್ಯಕ್ತಿ. ನಮ್ಮ ಮನೆ ಹತ್ರ ಬಂದು ದೇವರಾಜ ಅರಸು ಅವರೇ ವಾಕ್ ಕರ್ಕೊಂಡು ಹೋಗೋರು ನಮ್ಮ ಅಣ್ಣನ. ನಾವು ನೋಡ್ದಂಗೆ ಆ ಥರ ರೌಡಿ ಇದ್ದಿದ್ರೆ, ಅವರು ಕೆಟ್ಟ ಮನುಷ್ಯ ಇದ್ರೆ.
ಇದ್ಯಾವ ನ್ಯಾಯ ತಾಯಿ? ದೇವರಾಜ್ ಅರಸು ಪಾಲಿಗೆ ಒಳ್ಳೆಯವರು ಅನ್ನಿಸಿಕೊಂಡವರು ಎಲ್ಲರ ಪಾಲಿಗೂ ಒಳ್ಳೆಯವರಾಗಿರ್ಬೇಕು ಅನ್ನೋ ಕಾನೂನಿದೆಯಾ? ಇರ್ಲಿ ಬಿಡಿ. ಒಟ್ನಲ್ಲಿ ಈ ಮಾವ ಅಳಿಯನ ಪಾಲಿಗೆ ಈತ ಆಪದ್ ಬಾಂಧವನಾಗಿ ಬಿಟ್ಟ. ಇಂಥವನ ತಲೆಗೆ ಪತ್ರಿಕೆ ಶುರು ಮಾಡುವ ಹುಳ ಅದ್ಯಾರು ಬಿಟ್ರೋ ಗೊತ್ತಿಲ್ಲ. ಇವನೊಂದು ಪತ್ರಿಕೆ ಶುರು ಮಾಡಿಬಿಟ್ಟ.
ಗರೀಬಿ ಹಟಾವೋ ಜಯರಾಜ್ ಶುರು ಮಾಡಿಕೊಂಡ ಪತ್ರಿಕೆ ಇದು. ಇದಕ್ಕೆ ತಿಗಳರಪೇಟೆಯ ಧರ್ಮರಾಯನ ಗುಡಿ ಹಿಂದ್ಗಡೆ ಇರುವ ಮುಜರಾಯಿ ಇಲಾಖೆಯ ಜಾಗವೊಂದನ್ನ ನಟರಾಜ್ ಕೊಡಿಸಿದ್ರು. ಈಗ ಅಲ್ಲೊಂದು ಜ್ಯೂಸ್ ಸೆಂಟರ್ ಇದೆ. ಇದೇ ಜಾಗದಲ್ಲಿ ಗರೀಬಿ ಹಟಾವೋ ಆಫೀಸ್ ಮಾಡಿಕೊಂಡ ಜಯರಾಜ್ ದಾಂಗುಡಿ ಇಟ್ಟುಬಿಟ್ಟ. ದೊಡ್ಡ ಮಟ್ಟದಲ್ಲಿ ಇವನ ಟಾರ್ಗೆಟ್ ಆದವರು ಪೊಲೀಸರು, ಬಡ್ಡಿ ವ್ಯಾಪಾರದ ಮಾರ್ವಾಡಿಗಳು ಮತ್ತು ಕೆಲವೇ ಕೆಲವು ರಾಜಕಾರಣಿಗಳು.
ಬಡ್ಡಿ ತಗೋಬೇಕು ಅಂತ ಆಗಿದ್ದಿದ್ದು ರೂಲ್ಸು ನಮ್ಮ ಅಣ್ಣ ಇದ್ದಾಗ. ಈ ಪೊಲೀಸ್ನವರು ಇವ್ರು ಏನು ಮಾಡಿದ್ರು, ಮಾರ್ವಾಡಿಗಳು 3 ರೂಪಾಯಿ ನನಗೆ ಬಡವ್ರನ್ನ ಇದು ಮಾಡೋರು, 5 ರೂಪಾಯಿ ಥರ ಆ ಸ್ಟೀಲ್ ಸಾಮಾನು ಅದೆಲ್ಲ ಇಡಿಸ್ಕೊಳ್ಳೋರು ಬಡವ್ರ ಹತ್ರ, ಸ್ಟೀಲ್ ಪಾತ್ರೆಗಳು, ಹಿತ್ತಾಳೆ ಪಾತ್ರೆಗಳು ಅದೆಲ್ಲ ಇಡ್ಸ್ಕೊಂಡು 5 ರೂಪಾಯಿ 10 ರೂಪಾಯಿ ಇತ್ತು. ಆಗ ಇದು ಮಾಡೋ ನಮ್ಮ ಅಣ್ಣ ಪೇಪರ್ನಲ್ಲಿ ಅನೌನ್ಸ್ ಮಾಡಿದ್ರು, ಗರೀಬ್ ಆಟೋ ಪೇಪರ್ನಲ್ಲಿ ಅನೌನ್ಸ್ ಮಾಡಿದ್ರು, ಈ ಥರ ನಿಮಗೆ ಅನ್ಯಾಯಗಳಾಗಿರೋರು ನಮ್ಮ ಇದಕ್ಕೆ ಬನ್ನಿ, ನಮ್ಮ ಆಫೀಸ್ಗೆ ಬನ್ನಿ, ಇಂಥ ಜಾಗದಲ್ಲಿ ಧರ್ಮರಾಯ ದೇವಸ್ಥಾನ ನಿಂತ್ಕಡೆ ಆಫೀಸ್ ಇದೆ, ನಮ್ಮ ಆಫೀಸ್ಗೆ ಬನ್ನಿ, ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ. ಆಗ ಸುಮಾರು ಜನ ಬಂದರು. ಡೈಲಿ ಬೆಳಗ್ಗೆ ಎದ್ದು ಜನ ತುಂಬಿರೋರು ಆಫೀಸಲ್ಲಿ. ಆಗ ನಮ್ಮ ಅಣ್ಣ ಏನು ಮಾಡೋರು, ಅವ್ರು ಎಷ್ಟು ಕಿಟ್ಟವ್ರು ನೋಡ್ಬಿಟ್ಟು ಅವ್ರದ್ದು ಕಾನೂನು ರೀತಿ ಅದೇನಿದೆ 75 ಪೈಸಾ ಬಡ್ಡಿ, ಆ ಬಡ್ಡಿನ ಹಾಕ್ಸಿ ಅವ್ರದ್ದು ಸಾಮಾನು ಏನಿದೆ ಕೊಡ್ಸೋಕೆ ಶುರು ಮಾಡಿದ್ರು. ಆಗೆಲ್ಲ ಏನು ಮಾಡಿದ್ರು, ಈ ಮಾರ್ವಾಡಿಗಳು ಎಗೆನೆಸ್ಟ್ ಆದ್ರು. ಈ ಮಾರ್ವಾಡಿಗಳು ಆ ಟೈಮ್ನಲ್ಲಿ ಆ ಗೋಪಿ ಅನ್ನೋನು ತಿಗಳರವನು, ಅವನ್ನ ಮುಂದಿಟ್ಕೊಂಡು ಪೊಲೀಸ್ನವರು ಇವರೆಲ್ಲ ಸೇರಿ ಹಿಂಗೆ ಮಾಡಿದ್ರು.
ತನಗೂ ಜಯರಾಜ್ಗೂ ಜಗಳ ಹತ್ತಿದ್ಯಾಕೆ ಅನ್ನೋದಕ್ಕೆ ತಿಗಳರಪೇಟೆ ಗೋಪಿ ಬೇರೆಯದೇ ಕಥೆ ಹೇಳ್ತಾರೆ. ಅದು ಒತ್ತಟ್ಟಿಗಿರ್ಲಿ. ಒಟ್ನಲ್ಲಿ ಗರೀಬಿ ಹಟಾವೋ ಅನ್ನೋ ಪತ್ರಿಕೆಯನ್ನೇ ಅಸ್ತ್ರವಾಗಿಟ್ಟುಕೊಂಡು ಜಯರಾಜ್ ಕಂಡ ಕಂಡವರ ವಿರುದ್ಧ ಚಾಟಿ ಬೀಸಿಬಿಟ್ಟ. ಆದ್ರೆ ಕಂಡವರ ಮೇಲೆ ಕಲ್ಲು ತೂರುವವನು ತಾನೂ ಗಾಜಿನ ಮೇಲಿರಬಾರದು. ಜಗತ್ತಿನ ಅನ್ಯಾಯದ ವಿರುದ್ಧವೆಲ್ಲ ಬರೀತಿದ್ದ ಜಯರಾಜ್ ಮಚ್ಚು ಕೈಬಿಟ್ಟು ಬದುಕಲಿಲ್ಲ. ಮುಖ್ಯಮಂತ್ರಿಯ ಬೆಂಬಲವಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಡಬಾರದ ಆಟವನ್ನೆಲ್ಲ ಆಡಿಬಿಟ್ಟ.
ತನ್ನನ್ನು ತಡೆಯೋ ಗಂಡಸು ಯಾರೂ ಇಲ್ಲ ಅನ್ನೋ ಹಮ್ಮಿತ್ತು ನೋಡಿ ಜಯರಾಜ್ಗೆ. ಅದೇ ಆತನ ಅವನತಿಗೆ ಕಾರಣ ಆಗಿತ್ತು. ಏನೇ ಆದರೂ ಆ ಪಾತಕಿಯನ್ನ ಕೊಲ್ಲೋದಕ್ಕೆ ನಡೆದಷ್ಟು ಪ್ರಯತ್ನ, ಸೇರಿದ ದುಷ್ಟಕೂಟ ಮತ್ಯಾರ ಕೊಲೆಗೂ ಸೇರ್ಲಿಲ್ವೇನೋ. ಕೊನೆಗೆ ಯಾವ ಪೊಲೀಸರ ವಿರುದ್ಧ ತಾನುಗಟ್ಟಲೆ ಬರೆದು ಗಂಟೆಗಟ್ಟಲೆ ಭಾಷಣ ಮಾಡ್ತಾ ಇದ್ನೋ ಅದೇ ಪೊಲೀಸರು ಆತನ ಹತ್ಯೆಗೆ ವೇದಿಕೆ ನಿರ್ಮಿಸ್ಬಿಟ್ರು. ಅದರ ಬಗ್ಗೆ ಮುಂದಿನ ಶನಿವಾರ ಹೇಳ್ತೀನಿ. ಇದಿಷ್ಟು ಇವತ್ತಿನ ಎಪಿಸೋಡ್. ಮುಂದಿನ ವಾರ ಇದೇ ಸಮಯಕ್ಕೆ ಭೇಟಿಯಾಗೋಣ ಅಂಡರ್ ವರ್ಲ್ಡ್ ಫ್ಲಾಶ್ ಬ್ಯಾಕ್ ಕಾರ್ಯಕ್ರಮದಲ್ಲಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್ 20.